ಇದೆ. ಡಾಕ್ಯುಮೆಂಟೇಶನ್ ಇಲ್ಲದೆ ಇವತ್ತೇನು ಮಾಡೋಕ್ಕಾಗೋದಿಲ್ಲ. ಮೊದಲಾಗಿದ್ರೆ ಈಗ ಈ ಖಾತಾ ಮಾಡಿ ಆಮೇಲೆ ಎಮ್ ಒ ಟಿ ಡಿ ಆಗ್ಬೇಕಾಗ್ತದೆ. ಅವನೆಲ್ಲೋ ಕೂತ್ಕೊಂಡು ಅವನ ಹತ್ರ ಯಾವುದೇ ಆಧಾರಗಳಿಲ್ಲ, ಅದು ನಕಲು ಹೇಳ್ತಾನೆ, ನಕಲು ಅಂತ ಹೇಳ್ತಾನೆ. ಈಗ ಒಂದ್ ಕೋಟಿ ಬೆಲೆ ಬಾಳುವ ಜಾಗಕ್ಕೆ ನಾವು ಅರವತ್ತು ಲಕ್ಷ ಸಿಕ್ಸ್ಟಿ ಪರ್ಸೆಂಟ್ ಹಂಗೆ ಕೊಟ್ಟಿದ್ದೀನಿ, ಅದಕ್ಕೆಲ್ಲ ಆಡಿಟ್ ರಿಪೋರ್ಟ್ ಇರ್ತದೆ, ಅದನ್ನ ಬರಬೇಕು, ಬ್ಯಾಂಕಲ್ಲಿ ಬಂದು ಪರಿಶೀಲನೆ ಮಾಡಬೇಕು, ಬ್ಯಾಂಕಲ್ಲಿ ವಿಚಾರಿಸ್ಕೊಳ್ಬೇಕು ಎಲ್ಲಿ ಲಾಸ್ ಆಗಿದೆ ಏನಾಗಿದೆ ಅಂತೇಳಿ. ಅವ್ನೆಲ್ಲೋ ಕೂತ್ಕೊಂಡು ಗಾಳಿಲಿ ಗುಂಡು ಹೊಡಿಯೋದಕ್ಕೆ ನಮ್ ನಮಗೂ ಅದಕ್ಕೂ ಸಂಬಂಧ ಇರೋದಿಲ್ಲ. ಖಂಡ್ ಖಂಡಿತ ಬೀಳ್ತದೆ, ಠೇವಣಿದಾರರ ಮೇಲೆ ಬೀಳ್ತದೆ. ಬ್ಯಾಂಕ್ ಪರಿಸ್ಥಿತಿ ಏನಿದೆ ಅಂತ ಬ್ಯಾಂಕ್ ಬ್ಯಾಂಕ್ ಈಗ ಮೂರು ವರ್ಷ ಲಾಭದಲ್ಲಿ ಬಂದಿದೆ, ಲಾಭದಾಯಕವಾಗಿದೆ. ಅದನ್ನೇನೇ ಇದ್ರು ನಾವು ಎಲ್ಲ ಡಾಕ್ ಇವ ಇವತ್ತು ನೀವು ಒಂದು ಕೆಲಸ ಮಾಡಿ, ನಮ್ಮ ಬ್ಯಾಂಕಿಗೆ ಬಂದು ನೋಡಿ. ನಾನು ಎಲ್ಲ ಷೇರುದಾರರಿಗೆ, ಎಲ್ಲ ಅಕೌಂಟ್ ಇರೋರಿಗೆ ನಾನು ರಿಕ್ವೆಸ್ಟ್ ಮಾಡೋದು ಒಂದೇ, ದಯವಿಟ್ಟು ಬ್ಯಾಂಕಿಗೆ ಬನ್ನಿ, ಬ್ಯಾಂಕಿಗೆ ಬಂದು ಟ್ರಾನ್ಸಾಕ್ಷನ್ ಮಾಡಿ. ಬ್ಯಾಂಕಿಗೆ ಬಂದಾಗ ಬ್ಯಾಂಕ್ನ ಬ್ಯಾಂಕ್ ಯಾವ ಸ್ಥಿತಿಯಲ್ಲಿದೆ, ಇವತ್ತಿನ ಪರಿಸ್ಥಿತಿಗಳೇನಿದೆ ಎಲ್ಲ ನಿಮ್ಗಳಿಗೆ ಗೊತ್ತಾಗ್ತದೆ. ವ್ಯವಸ್ಥೆಗಳೇನಿದೆ, ಇವತ್ತು ಬ್ಯಾಂಕ್ ಹೆಂಗಿತ್ತು, ನಲ್ವತ್ತು ವರ್ಷದಿಂದ ಹೆಂಗಿತ್ತು ಬ್ಯಾಂಕ್, ಇವತ್ತು ಹೆಂಗಿದೆ, ದಯವಿಟ್ಟು ಬಂದು ನೀವು ನೋಡಿ.